ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾಳ ವಿಶೇಷವಾಗಿ ದಶಾಸಂಧಿಯ ವಿಚಾರ, ಯಾವ ಯಾವ ನಕ್ಷತ್ರಗಳಿಗೆ ಯಾವ ರಾಶಿಗಳಿಗೆ ಲಗ್ನದವರಿಗೆ ದಶಾಸಂಧಿಗಳಿದ್ದರೆ ನಿರಂತರ ರಾಜಯೋಗ ಹೇಳತಕ್ಕಂಥದ್ದು, ಯಾವ ಯಾವ ವಯಸ್ಸಿನಲ್ಲಿ ಈ ದಶಾಸಂಧಿಗಳು ಬಂದರೆ ರಾಜರಾಗಿರುತ್ತಾರೆ, ರಾಜಯೋಗ ಆನಂದಿಸುವಿರಿ ಹೇಳತಕ್ಕಂಥದ್ದು. ಪುನರ್ವಸು ನಕ್ಷತ್ರ, ಹಾಗೆ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ, ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ ಹೇಳ್ತಕ್ಕಂಥದ್ದು. ನೋಡಿ, ಸಾಮಾನ್ಯವಾಗಿ ಈ ನಕ್ಷತ್ರದವರಿಗೆ, ಈ ರಾಶಿಯವರಿಗೆ ನಲವತ್ತನೇ ವರ್ಷ ವಯಸ್ಸಿನಲ್ಲಿ ಅಥವಾ ನಲವತ್ತೆಂಟನೇ ವಯಸ್ಸಿನಲ್ಲಿ ಅಥವಾ ಐವತ್ತಾರನೇ ವಯಸ್ಸಿನಲ್ಲಿ ಅಥವಾ ಅರವತ್ತೆಂಟನೇ ವಯಸ್ಸಿನಲ್ಲಿ ರವಿ ದಶ ಅಥವಾ ಬುಧ ದಶ ಹೇಳತಕ್ಕಂಥದ್ದು. ಸಾಮಾನ್ಯವಾಗಿ ಬುಧಾದಿತ್ಯ ಯೋಗದ ದಶ ಹೇಳತಕ್ಕಂಥದ್ದು ಇದು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ನೀವು ಗಮನಿಸಿ, ಉನ್ನತ ಅಧಿಕಾರಿಗಳನ್ನು ಸರ್ಕಾರಿ ಹುದ್ದೆಗಳಲ್ಲಿ ಟಾಪ್ ಲೆವೆಲಲ್ಲಿ ಅಧಿಕಾರಿಗಳನ್ನು ಅಲಂಕರಿಸ್ತಕ್ಕಂಥವ್ರು, ಉನ್ನತ ಲೀಡರ್ಶಿಪ್ಪಲ್ಲಿ ಇರತಕ್ಕಂಥವ್ರು, ಅಥವಾ ಒಳ್ಳೆ ಒಳ್ಳೆ ರೀತಿಯಲ್ಲಿ I A S, I P S, K A S ಈ ಥರದ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಇಂತಹ ದಶೆಗಳಲ್ಲಿ ತುಂಬ ಕೀರ್ತಿವಂತರಾಗಿ ತುಂಬ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಈ ದಶಾಸಂಧಿಗಳಲ್ಲಿ. ಹಾಗೆ ಇಲ್ಲೊಂದು ಬಹಳ ವಿಶೇಷ ಏನಪ್ಪ ಅಂತ ಕೇಳಿದರೆ, ಈ ಕರ್ಕಾಟಕ ರಾಶಿ ರಾಶ್ಯಾಧಿಪತಿ ಚಂದ್ರ, ಈ ಚಂದ್ರನ ದಶೆ ಅಥವಾ ಈ ಚಂದ್ರನಿಗೆ ಯಾರು ಶತ್ರುಗಳೇ ಇಲ್ಲ ದಶಾಸಂಧಿಗಳಲ್ಲಿ ಹೇಳ್ತಕ್ಕಂಥದ್ದು. ಈ ಎರಡು ಮಿತ್ರ ದಶಾ ಸಂಧಿಯೋಗ ಅಂತ ಕೂಡ ಕರೆಯಲ್ಪಡುತ್ತೆ. ಒಂದು ರವಿದಶ ಮತ್ತಿನ್ನೊಂದು ಬುಧ ದಶ. ಇವೆರಡು ಮಿತ್ರ ದಶಾ ಸಂಧಿಯೋಗಗಳು ಹೇಳ್ತಕ್ಕಂಥದ್ದು. ಬುಧಾದಿತ್ಯ ಯೋಗ ಅಂತ ಕೂಡ ಕರೆಯಲ್ಪಡುತ್ತೆ. ಇದಕ್ಕೆ ಮಿತ್ರ ದಶಾ ಸಂಧಿಯೋಗಗಳು ಅಂತ ಕೂಡ ಕರೆಯಲ್ಪಡುತ್ತೆ. ಇಂತಹ ಯೋಗದಲ್ಲಿ ತುಂಬ ಚೆನ್ನಾಗಿ ಆರ್ಥಿಕವಾಗಿ ನೋಡಿ, ಕೆಲವೊಂದಷ್ಟು ಸಣ್ಣ ಮಟ್ಟದಿಂದ ಕಂಪ್ನಿಗಳನ್ನು ಕಟ್ಟಿ ದೊಡ್ಡ ಮಟ್ಟಕ್ಕೆ ಕಂಪ್ನಿಗಳನ್ನು ನೂರಾರು ಜನ ಕೆಲಸ ಮಾಡ್ತಕ್ಕಂಥವ್ರು, ಸಾವಿರಾರು ಜನ ಕೆಲಸ ಮಾಡ್ತಕ್ಕಂಥವ್ರು, ಪರೋಪಕಾರ ಮಾಡ್ತಕ್ಕಂಥವ್ರು, ಅಥವಾ ಸಿನಿಮಾ ರಂಗಸ್ಥಳದಲ್ಲಿ ಸಣ್ಣ ಮಟ್ಟಕ್ಕಿದ್ದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತಕ್ಕಂಥದ್ದು, ದೊಡ್ಡ ಸೌಂಡ್ ಮಾಡಿಕೊಂಡು ಕೀರ್ತಿವಂತರಾಗಿರ್ತಕ್ಕಂಥದ್ದು, ಒಳ್ಳೊಳ್ಳೆ ಕಾರು, ಒಳ್ಳೊಳ್ಳೆ ಮನೆ, ಒಳ್ಳೊಳ್ಳೆ ವಸ್ತ್ರಾಭರಣಗಳನ್ನು ಅಲಂಕರಿಸಿಕೊಂಡು ದೇಶ ವಿದೇಶಗಳನ್ನು ಸುತ್ತುವಂತಹ ಮಹಾಯೋಗ ಈ ದಶೆಯಲ್ಲಿ ಬರ್ತಕ್ಕಂಥದ್ದು. ಹಾಗೆ ಇನ್ನು ಕೆಟ್ಟ ದಶೆಗಳು ಪ್ರಾರಂಭವಾಗಿದ್ದೇ ಆದಲ್ಲಿ ಇರುವಂತಹ ಬಂಧನದ ಭೀತಿಗಳುಂಟಾಗತ್ತೆ, ಜೈಲು, ಶಿಕ್ಷೆ ಅಥವಾ ಬೇರೆ ಬೇರೆ ಥರದ ಅಪರಾಧಗಳು ಇರ್ತಕ್ಕಂಥದ್ದು, ಅಥವಾ ಶರೀರದಲ್ಲಿ ಬದುಕಲಿಕ್ಕೂ ಆಗತ್ತೆ, ಇತ್ತಲಾಗೆ ಮುಕ್ತಿನೂ ಸಿಗತ್ತೆ ಅಂತಹ ಒಂದು ಪರಿಸ್ಥಿತಿಗಳು ಕೂಡ ಉಂಟಾಗ್ತಾ ಇರುತ್ತೆ. ಯಾರು ಯಾರು ಹೇಳಿದ ಮಾತನ್ನು ಕೇಳ್ತಾನೇ ಇಲ್ಲ, ಎಲ್ಲರಿಗೂ ಅಪಕೀರ್ತಿಗೆ ಒಳಗಾಗಿರ್ತಕ್ಕಂಥದ್ದು, ಎಲ್ಲರೂ ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು, ಹಾಗೆ ಹೆಂಡತಿ ಮಕ್ಕಳೆಲ್ಲವೂ ಕೂಡ ದೂರವಾಗುವಂಥದ್ದು, ಹೀಗೆ ಈ ಥರದ ಇವೆಲ್ಲವೂ ಕೂಡ ಈ ದಶಾಸಂಧಿಗಳಲ್ಲಿರ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವು ರೀತಿಯ ವಿಚಾರಗಳು, ಚಿಂತನೆಗಳನ್ನು, ದಶಾಸಂಧಿಗಳನ್ನು ನಾವು ಮಾಡಬೇಕಾದಲ್ಲಿ ಡೇಟ್ ಆಫ್ ಬರ್ತು, ಹೆಸರು, ನಿಮ್ಮ ಭಾವಚಿತ್ರ, ಹುಟ್ಟಿದ ದಿನಾಂಕ, ಸಮಯವನ್ನು ಕಳಿಸಿದಲ್ಲಿ, ವಾಟ್ಸಪ್ ಮೂಲಕ ಕಳಿಸಿದಲ್ಲಿ ಯಾವ ದಶ, ಯಾವ ಚಿಂತನೆ, ಯಾವ ಯೋಗ ಇದೆಲ್ಲವೂ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ನೇರವಾಗಿ ಬಂದು ಕೂಡ ಭೇಟಿ ಮಾಡಬಹುದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಟೈಪ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.